Hello everyone, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ ಈ ಮೌಲಾನಾ ಆಜಾದ್ ಮಾದರಿ ಶಾಲೆ ಏನಿದೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳೋದಾದರೆ, ಈ ಒಂದು ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಲು ಲಾಸ್ಟ್ ಡೇಟು ಮೇ 10, 2025, ಅಂದರೆ ಇದೇ ತಿಂಗಳು 10ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಓಕೆ, ಆಮೇಲೆ ಇದರ ಎಕ್ಸಾಮು ಮೇ 18ನೇ ತಾರೀಕಿದೆ. ಓಕೆ, ಮೇ 18 ಇದನ್ನು ನೋಟಿಫಿಕೇಷನಲ್ಲಿ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ ಎಕ್ಸಾಮ್ ನಡೆಯುವ ಡೇಟು. ಇದು ಅದೇ ದಿನನಾದರೂ ನಡೀಬೋದು, ಇಲ್ಲ ಮುಂದೂ ಹೋಗ್ಬೋದು. ಓಕೆ, ಹಾಲ್ ಟಿಕೆಟ್ ಬಿಟ್ಟಾಗ ಅದು ಕನ್ಫರ್ಮ್ ಆಗುತ್ತೆ. ಓಕೆ, ಆಮೇಲೆ ಈ ಒಂದು ಮೌಲಾನಾ ಆಜಾದ್ ಪ್ರವೇಶ ಪರೀಕ್ಷೆ ಇದೆ ನೋಡ್ರಿ, ಎಲ್ಲ ಕಾಸ್ಟ್ನವರು ಇದನ್ನು ಎಕ್ಸಾಮ್ ಬರಿಬೋದು. ಇದ್ರ ಬಗ್ಗೆ ಆಲ್ರೆಡಿ ನಾನು ಒಂದು ಸಂಪೂರ್ಣ ವಿಡಿಯೋವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೀವು ಆ ವಿಡಿಯೋನ ನೋಡಿ ನಿಮ್ಮ ಮಾಹಿತಿಯನ್ನು ಪಡೆದುಕೊಳ್ಬೋದು. ಓಕೆ, ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂತಂದರೆ, ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಮೇ 10 ಅಂತ ಹೇಳಿದ್ದೆ. ಓಕೆ, ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ಸಹ ಒಂದು ವಿಡಿಯೋ ಮಾಡಿದ್ದೇನೆ. ನೀವು ಆ ವಿಡಿಯೋ ನೋಡಿಕೊಂಡು ನೀವು ಮನೆಯಲ್ಲೇ ಅಥವಾ ಕಂಪ್ಯೂಟರ್ ಅಂಗಡಿಯಲ್ಲಿ ನೀವು ನಿಮ್ಮ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಪ್ಪ ಅಂತಂದರೆ ಈ ಒಂದು ಮೊಬೈಲ್ ನಂಬರ್ಗೆ ನಿಮ್ಮ ಡೀಟೇಲ್ಸನ್ನು, ದಾಖಲಾತಿಗಳನ್ನು ನಮಗೆ ವಾಟ್ಸಪ್ ಮಾಡಿದರೆ ನಾವು ನಿಮಗೆ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಅಪ್ಲಿಕೇಶನನ್ನು ಹಾಕಿಕೊಡ್ತೀವಿ. ಓಕೆ, ಆಮೇಲೆ ಈ ಪರೀಕ್ಷೆಗೆ ನಿಮಗೆ ಏನಾದರೂ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ, ಅಂದರೆ ತಯಾರಿಯನ್ನು ನಡೆಸಲು ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ನಿಮಗೆ ವಾಟ್ಸಪ್ ಮುಖಾಂತರ PDF ಮಾಡಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಈಗ ಒಂದು ಇಂಗ್ಲೀಷ್ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಮೊದಲನೇ ಪ್ರಶ್ನೆ ಹೀಗಿದೆ. ಏನಪ್ಪ ಅಂತಂದ್ರೆ ಇಲ್ಲೊಂದು ಸೆಂಟೆನ್ಸನ್ನು ಕೊಟ್ಟಿದ್ದಾರೆ ಅವರು, ಸೇಜ್ ಅ ರಮಣ ಮಹರ್ಷಿ ವಾಸ್ ಅಂತೇಳಿ. ಓಕೆ, ಇಲ್ಲಿ ಕ್ವಶನ್ ಏನಪ್ಪ ಅಂತಂದ್ರೆ rearrange the words and make a meaningful sentence ಅಂತ ಇದೆ. ಓಕೆ, ಸೊ ಇಲ್ಲಿ ಒಂದು ಸೆಂಟೆನ್ಸನ್ನು ಭಾಗ ಭಾಗವಾಗಿ ಮಾಡಿ, ಅಂದರೆ ಹಿಂದು ಮುಂದಾಗ ಮಾಡಿ ಅವರು ಕೊಟ್ಟಿದ್ದಾರೆ. ಓಕೆ, ಇದನ್ನು ನಾವು ಏನು ಮಾಡಬೇಕು, ಒಂದು ಮೀನಿಂಗ್ಫುಲ್ ಸೆಂಟೆನ್ಸ್ ಬರೋ ಹಾಗೆ ನಾವು ಮಾಡಬೇಕು. ಓಕೆ, ಸೊ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇದು ಗ್ರಾಮ್ಯಾಟಿಕಲಿ ಕರೆಕ್ಟಾಗಿರಬೇಕಿದು. ಓಕೆ, ಈ ಥರನಾದಂಥ ಪ್ರಶ್ನೆಗಳು ಬಂದಾಗ ಮೊದಲು ನೀವು ಆಪ್ಷನ್ಗಳನ್ನ ನೋಡ್ಕೊತಾ ಹೋಗಬೇಕು. ಓಕೆ, ಸೊ ಹಾಗಾದರೆ ಮೊದಲನೇ ಆಪ್ಷನ್ ನೋಡೋದಾದರೆ ಇಲ್ಲಿ ನೋಡ್ರಿ, ಸೇಜ್ ರಮಣ ಮಹರ್ಷಿ ವಾಸ್ ಅಂತ ಇದೆ. ಸೊ ಇದೇನು ಅಷ್ಟು ಗ್ರಾಮ್ಯಾಟಿಕಲಿ ಅಂದರೆ ವ್ಯಾಕರಣಬದ್ಧವಾಗಿ ಸೆಂಟೆನ್ಸ್ ಇಲ್ಲ. ಸೊ ಹಾಗಾಗಿ ಈ ಒಂದು ಮೊದಲನೇ ಆಪ್ಷನ್ ತಪ್ಪಾಗ್ತದೆ. ಹಾಗೆ ಸಿ ಆಪ್ಷನ್ ನೋಡಿ, ಸೇಜ್ ಅ ರಮಣ ಮಹರ್ಷಿ ವಾಸ್ ಅಂತ ಇದೆ. ಇದು ಸಹ ವ್ಯಾಕರಣಬದ್ಧವಾಗಿ ಇಲ್ಲ, ಇಂಗ್ಲೀಷ್ ವ್ಯಾಕರಣ ಅಂದರೆ ಗ್ರಾಮ್ಯಾಟಿಕಲಿ ಕರೆಕ್ಟಾಗಿಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಸಹ ರಾಂಗ್ ಆಗ್ತದೆ. ಆಮೇಲೆ ಡಿ ಆಪ್ಷನ್ ನೋಡ್ರಿ, Sage Ramana Maharshi was a ಅಂತ ಇದೆ. ಓಕೆ, ಸೊ ಇದು ಸಹ ಅಷ್ಟೊಂದು ಗ್ರಾಮ್ಯಾಟಿಕಲಿ ತಪ್ಪಾಗಿದೆ. ಓಕೆ, ಎ ಮತ್ತು ಸಿ ಮತ್ತು ಡಿ ಎಲ್ಲವೂ ಒಂದೇ ಸೆಂಟೆನ್ಸ್ ಕೊಟ್ಟಿದ್ದಾರೆ, ಎಲ್ಲವೂ ಆ್ಯಕ್ಚುಲಿ ತಪ್ಪ ಇದ್ದಾವೆ. ಸೊ ಇದು ಹಾಗಾಗಿ ಎ ಸಿ ಅನ್ನುವಂಥ ಆಪ್ಷನ್ಗಳು, ಎ ಸಿ ಹಾಗೂ ಡಿ ಅನ್ನುವಂಥ ಆಪ್ಷನ್ಗಳು ತಪ್ಪಾಗ್ತದೆ. ಹಾಗಾದರೆ ಇದರಲ್ಲಿ ಸರಿಯಾಗಿ ಇರುವಂಥ ಆಪ್ಷನ್ ಒಂದೇ ಒಂದು ಉಳಿದಿದೆ, ಅದು ಯಾವುದಪ್ಪ ಅಂತಂದರೆ Ramana Maharshi was a sage ಅನ್ನುವಂಥದ್ದು. ಓಕೆ, ಹಾಗಾದರೆ ಈ ರಮಣ ಮಹರ್ಷಿ ಅನ್ನೋದು ಮೊದಲಿಗೆ ಬರ್ತದೆ, ಅದೇ ರೀತಿ ಈ ವಾಸ್ ಅನ್ನುವಂಥದ್ದು ಎರಡನೇಗೆ ಬರ್ತದೆ. ಓಕೆ, ಅದೇ ರೀತಿಯಾಗಿ ಈ Ramana Maharshi was a sage ಇದು ಮೂರನೇಗೆ ಬರ್ತದೆ, ಹಾಗೆ ಸೇಜ್ ಅನ್ನುವಂಥದ್ದು ನಾಲ್ಕನೇ ಪಾರ್ಟಾಗಿ ಬರ್ತದೆ. Okay, so Ramana Maharshi was a sage ಅಂದರೆ ರಮಣ ಮಹರ್ಷಿ ಒಬ್ಬರು ಋಷಿಯಾಗಿದ್ದರು ಅಂತ ಹೇಳ್ತಾ ಬರ್ತದೆ. ಓಕೆ, ಇದೇ ಕಾರಣದಂತಹ ಪ್ರಶ್ನೆಗಳು ನಿಮಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿಯೂ ಸಹ ಬಂದಿದ್ದಾವೆ, ಮುರಾರ್ಜಿಯಲ್ಲಿ ಬಂದಿದ್ದಾವೆ, ಅಲ್ಪಸಂಖ್ಯಾತರ ಮುರಾರ್ಜಿಯಲ್ಲಿ ಬಂದಿದ್ದಾವೆ. ಓಕೆ, ಸೊ ಈ ಥರದಂಥ ಪ್ರಶ್ನೆಯನ್ನು ನಾವು ಈ ಮುಂಬರುವಂತಹ ಮೌಲಾನಾ ಆಜಾದ್ ಪರೀಕ್ಷೆಯಲ್ಲಿಯೂ ಸಹ ಏನು ಮಾಡ್ಬೋದು, ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ, ಸೊ ಹಾಗಾದರೆ ಈ ಥರದಂತಹ ನಿಮ್ಮ ಏನು ಸೆಂಟೆನ್ಸ್ಗಳು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ 5ನೇ ತರಗತಿಯ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ನಲ್ಲಿ ಭಾಳಷ್ಟಿವೆ. ಓಕೆ, ಅವು ಎಲ್ಲಿದ್ದಾವೆ ಅಂತ ನೋಡೋದಾದರೆ, ಸೊ ನಿಮ್ಮ text book part 1, okay, English text ಬುಕ್ನ ಪಾರ್ಟ್ 1ನಲ್ಲಿ ಪೇಜ್ ನಂಬರ್ 7ನಲ್ಲಿ ಇದಾವೆ ನೋಡಿರಿ. ಓಕೆ, ನೀವು ಇಲ್ಲಿ ನೋಡ್ಬೋದು ಪೇಜ್ ನಂಬರ್ 7. ಈಗ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕನ್ನು ಓಪನ್ ಮಾಡಿದ್ದೀನಿ ನಾನು. ಈ ಪೇಜ್ ನಂಬರ್ 7ನಲ್ಲಿ ಇಲ್ಲಿದಾವೆ ನೋಡಿರಿ. ಓಕೆ, ಇಲ್ಲಿಂದನೇ ನಿಮಗೆ ಬಹಳಷ್ಟು ಸಲ ಕ್ವಶನ್ಗಳು ಬಂದಿದ್ದಾವೆ. ಈಗ ಬಂದಂಥ ಕ್ವಶನನ್ನು ಸಹ ನೀವು ಇಲ್ಲಿ ಗಮನ ಮಾಡಿ ನೋಡ್ಬೋದು. ಎಲ್ಲಿದಾವಪ್ಪ ಅಂತಂದರೆ ಇದು ಕೊಟ್ಟಿದ್ದಾರೆ ನೋಡಿರಿ, Ramana Maharshi was a sage ಅನ್ನುವಂಥದ್ದು. ಅದೇ ರೀತಿಯಾಗಿ ಇದನ್ನೂ ಸಹ ಕೊಡ್ಬೋದು ಅವರು ನಾಳೆ ಎಕ್ಸಾಮ್ಗೆ. Animals and birds Ramana Maharshi loved ಈ ಸೆಂಟೆನ್ಸನ್ನು ಕೊಡ್ಬೋದು. ಇಲ್ಲ people to kill never allowed snakes Ramana Maharshi ಇದನ್ನು ಕೊಡ್ಬೋದು. First animals fed the Ramana Maharshi ಇದನ್ನು ಸಹ ಕೊಡ್ಬೋದು ಅವರು. ಹೌದಾ? ಈ ಥರದಂಥ ಇವೇ ನಾಲ್ಕನ್ನು ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಹೋದರೆ ಇದರಿಂದನೇ ನಿಮಗೆ ಕ್ವಶನ್ ಬರ್ತದೆ. ಓಕೆ, ಸೊ ಇದಕ್ಕೆ ಹಾಗಾದರೆ ಆನ್ಸರ್ಗಳು ನೋಡ್ತಾ ಹೋದರೆ, ಸೊ ಮೊದಲನೇದು ಏನಾಗಿತ್ತು ಇಲ್ಲಿ, ರಮಣ ಮಹರ್ಷಿ ಇದು ಒಂದನೇ ಬರ್ತದೆ. ಓಕೆ, ಆಮೇಲೆ ವಾಸ್ ಅನ್ನುವಂಥದ್ದು ಎರಡನೇಗೆ ಬರ್ತದೆ. ಆಮೇಲೆ ರಮಣ ಮಹರ್ಷಿ ವಾಸ್ ಅ ಮೂರನೇಗೆ ಬರ್ತದೆ, ಇದು ನಾಲ್ಕನೇ ಬರ್ತದೆ, Ramana Maharshi was a sage ಅಂತೆ. ಅದೇ ರೀತಿಯಾಗಿ ಎರಡನೇ ಸೆಂಟೆನ್ಸನ್ನು ನೋಡೋಣ. ಇಲ್ಲೇನು ಕೊಟ್ಟಿದ್ದಾರಪ್ಪ ಅಂತಂದರೆ animals and birds Ramana Maharshi loved ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಹಾಗಾದರೆ ಈ ಒಂದು ಸೆಂಟೆನ್ಸನ್ನು ಸರಿಯಾಗಿ ಬರೆದ್ರೆ ಹೇಗಾಗ್ತದೆ, ಹೌದಲ್ವಾ? ಇದನ್ನು ಸಹ ನೋಡೋಣ ಈಗ. ಸೊ ಇದನ್ನು ನಾವು ಸರಿಯಾಗಿ ಬರೆದಾಗ ಏನಾಗ್ತದಪ್ಪ ಅಂತಂದ್ರೆ ಫಸ್ಟಿಗೆ ರಮಣ ಮಹರ್ಷಿ ಅನ್ನೋದು ಬರ್ತದೆ. Ramana Maharshi loved animals and birds ಅಂತ ಬರ್ತದೆ. ಓಕೆ, ಅಂದರೆ ರಮಣ ಮಹರ್ಷಿಗೆ ಪ್ರಾಣಿ ಮತ್ತು ಪಕ್ಷಿಗಳು ಇಷ್ಟವಾಗಿದ್ದವು, ಇಲ್ಲ ರಮಣ ಮಹರ್ಷಿ ಪ್ರಾಣಿ ಮತ್ತು ಪಕ್ಷಿಗಳನ್ನ ಪ್ರೀತಿ ಮಾಡುತ್ತಿದ್ದರು ಅಂತ ಅರ್ಥದ. Okay, Ramana Maharshi loved animals and birds ಅಂತ ಬರ್ತದೆ. ಓಕೆ, ಸೊ ಹಾಗಾದರೆ ಈ ಮೂರನೇ ಸೆಂಟೆನ್ಸನ್ನು ನೋಡೋದಾದರೆ ಇಲ್ಲಿಯೂ ಸಹ ನೋಡ್ರಿ, ಇಲ್ಲಿ ರಮಣ ಮಹರ್ಷಿ ಅಂತ ಇಲ್ಲಿದೆ. ಓಕೆ, ಸೊ ಈ ರಮಣ ಮಹರ್ಷಿ ಅನ್ನೋದು ಫಸ್ಟ್ನೇಗೆ ಬರ್ತದೆ. ಆಮೇಲೆ ನೆವರ್ ಅಲೌಡ್ ಅನ್ನುವಂಥದ್ದು ಎರಡನೇಗೆ ಬರ್ತದೆ. ಆಮೇಲೆ ಪೀಪಲ್ ಅನ್ನುವಂಥದ್ದು ಮೂರನೇಗೆ ಬರ್ತದೆ. ಆಮೇಲೆ ಟು ಕಿಲ್ ಅನ್ನುವಂಥದ್ದು ನಾಲ್ಕನೇಗೆ ಬರ್ತದೆ. ಅಂದರೆ Ramana Maharshi never allowed people to kill snakes ಅನ್ನುವಂಥದ್ದು ಲಾಸ್ಟ್ನಾಗ ಬರ್ತದೆ. ಓಕೆ, ಅಂದರೆ ರಮಣ ಮಹರ್ಷಿ ಯಾವತ್ತಿಗೂ ಜನರಿಗೆ ಹಾವುಗಳನ್ನು ಕೊಲ್ಲಲು ಬಿಡುತ್ತಿರಲಿಲ್ಲ ಅಂತ ಅರ್ಥ. Okay, so Ramana Maharshi never allowed people to kill snakes ಅಂತ ಬರ್ತದೆ. ಓಕೆ, ಸೊ ಅದೇ ಥರನಾಗಿ ನಾಲ್ಕನೇ ಪ್ರಶ್ನೆಯೂ ಸಹ ನೋಡೋಣ. ಇಲ್ಲಿ ಏನಿದೆ, ಇಲ್ಲಿ first animals fed the Ramana Maharshi ಅಂತ ಇದೆ. ಓಕೆ, ಸೊ ನೀವು ಈ ಒಂದು ಚಾಪ್ಟರನ್ನು ಸರಿಯಾಗಿ ಓದಿದರೆ ಯಾವುದಪ್ಪ ಅಂತಂದರೆ ಲವ್ ಫಾರ್ ಆ್ಯನಿಮಲ್ಸ್. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಿ, ನಿಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಪಾರ್ಟ್ 1ನಲ್ಲಿ ಲವ್ ಫಾರ್ ಆ್ಯನಿಮಲ್ಸ್ ಅಂತ ಇದೆ. ಅದೇ ಪಾಠದ ಹಿಂದಿನ ಗ್ರಾಮರ್ ಪಾಠನ ತೆಗೆದಿದ್ದೆ ನಾನೀಗ. ಓಕೆ, ಸೊ ಇದು ಈ Ramana Maharshi first fed the animals ಇದು ಪಾಠದಿಂದನೇ ಬಂದಿದೆ. ಸೊ ಇದನ್ನು ನಾವು ಸರಿಯಾಗಿ ಬರೆದಾಗ ಏನಾಗ್ತದಪ್ಪ ಅಂತಂದರೆ ರಮಣ ಮಹರ್ಷಿ ಅನ್ನೋದು ಮೊದಲನೇಗೆ ಬರ್ತದೆ, ಆಮೇಲೆ ಫೆಡ್ ಅನ್ನುವಂಥದ್ದು ಎರಡನೇಗೆ ಬರ್ತದೆ, ದ ಅನ್ನುವಂಥದ್ದು ಮೂರನೇಗೆ ಬರ್ತದೆ, ಓಕೆ, ಆ್ಯನಿಮಲ್ಸ್ ಅನ್ನುವಂಥದ್ದು ನಾಲ್ಕನೇಗೆ ಬರ್ತದೆ, ಹಾಗೆ ಐದನೇಗೆ ಫಸ್ಟ್ ಅನ್ನುವಂಥದ್ದು ಬರ್ತದೆ. ಅಂದರೆ Ramana Maharshi fed the animals first ಅನ್ನುವಂಥದ್ದು ಸರಿಯಾದ ಉತ್ತರ ಇದಕ್ಕೆ. ಓಕೆ, ಸೊ ಈ ರೀತಿಯಾಗಿ ಈ ನಾಲ್ಕು ಏನು ವಾಕ್ಯಗಳಿದಾವೆ ನೋಡ್ರಿ ಪೇಜ್ ನಂಬರ್ 7ನಲ್ಲಿ, ಇವನ್ನ ನೀವು ಚೆನ್ನಾಗಿ ಓದ್ಕೊಂಡು ಹೋದರೆ ಇವೇ ನಿಮ್ಮ ಎಕ್ಸಾಮ್ನಲ್ಲಿ ಬರ್ತಾವೆ. ಓಕೆ, ಸೊ ಹಾಗಾದರೆ ಇವೆಲ್ಲ ಇಂಪಾರ್ಟೆಂಟು ನೋಡ್ಕೊಳ್ಳಿ. ಈಗ ಮತ್ತೆ ಎರಡನೇ ಪ್ರಶ್ನೆಗೆ ಬರೋಣ, ನಮ್ಮ ಪ್ರಶ್ನೆ ಪತ್ರಿಕೆಯ ಎರಡನೇ ಪ್ರಶ್ನೆಗೆ ಬರೋಣ ಈಗ. ಓಕೆ, ಸೊ ಎರಡನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ ಗಿವ್ ಒನ್ ವರ್ಡ್ ಅಂತ ಕೊಟ್ಟಿದ್ದಾರೆ. ಅಂದರೆ a place where sage lives. Okay, a place where sage lives ಅಂದರೆ ಋಷಿಗಳು ವಾಸಿಸುವಂಥ ಸ್ಥಳಕ್ಕೆ ಏನಂತ ಕರೀತಾರೆ ಅಂತೇಳಿ ಅದಕ್ಕೆ ಒಂದೇ ಒಂದು ಶಬ್ದದಲ್ಲಿ ನೀವು ಉತ್ತರನ ಹೇಳಬೇಕು. ಆಪ್ಷನ್ ಎ ನೋಡ್ರಿ, ಫಾರೆಸ್ಟ್ ಅಂತ ಇದೆ, ಅಂದರೆ ಕಾಡು. ಬಿ ಅಂದರೆ ಹೋಮ್ ಅಂದರೆ ಮನೆ, ಹಿಲ್ ಸೈಡ್ ಪರ್ವತದ ಹತ್ತಿರ ಅಥವಾ ಗುಡ್ಡದ ಹತ್ತಿರ, ಗುಡ್ಡ ಬೆಟ್ಟಗಳ ಹತ್ತಿರ ಅಂತೇಳಿ. ಆಮೇಲೆ ಆಪ್ಷನ್ ಡಿ ಆಶ್ರಮ ಅಂತ ಇದೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಶ್ರಮ ಅನ್ನುವಂಥದ್ದು, ಆಶ್ರಮ. ಸೊ ಈ ಒಂದು ಪ್ರಶ್ನೆ ಯಾವ ಪಾಠದಿಂದ ಬಂದಿದೆ ಅಂತಂದರೆ ಈ ಹಿಂದೆ ಹೇಳಿದಾಗೆ ಲವ್ ಫಾರ್ ಅನಿಮಲ್ಸ್ ಎಂಬ ಪಾಠದಿಂದ ಬಂದಿದೆ ಇದು. ಓಕೆ, ಸೊ ಈ ಒಂದು ಏನು ಪ್ರಶ್ನೆಯನ್ನು ಏನು ನಿಮಗೆ ಇದು ಪಾಠ ಮುಗಿದ ನಂತರ ವರ್ಡ್ಗಳ ಮೀನಿಂಗ್ ಕೊಟ್ಟಿರ್ತಾರೆ ನೋಡ್ರಿ, ಅಲ್ಲಿಂದ ಒಂದು ಆಯ್ಕೆ ಮಾಡಿದಂಥ ಪ್ರಶ್ನೆ ಇದು. ಓಕೆ, ಫಾರ್ ಎಕ್ಸಾಂಪಲ್ ನಿಮಗೆ ಈ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಸ್ನ ಪೇಜ್ ನಂಬರ್ 5 ತೆಗೆದು ನೋಡೋಣ ಈಗ ನಾವು. ಓಕೆ, ನೋಡಿ ಇಲ್ಲಿ ನಾನು 5ನೇ ಪೇಜನ್ನು ತೆಗೆದಿದ್ದೇನೆ ಇಲ್ಲಿ. ಸೊ ಇಲ್ಲಿ ನಿಮಗೆ ಮೇಲ್ಗಡೆ ಕೊಟ್ಟಿರ್ತಾರೆ ನೋಡ್ರಿ ಇಲ್ಲಿ ವರ್ಡ್ಸ್ ಟು ನೋ ಅಂಥೇಳಿ. ಓಕೆ, ಸೊ ಈ ವರ್ಡ್ಸ್ ಟು ನೋ ಅಂತ ಏನಿದೆ ಅಲ್ಲಿಂದ ಈ ಒಂದು ಪ್ರಶ್ನೆ ಬಂದಿದೆ ನಿಮಗೆ ನೋಡ್ರಿ. Ashram, a place where hermits live ಅಂತೆ. ಹರ್ಮಿಟ್ಸ್ ಅಂದರೂ ಒಂದೇ, ಸೇಜ್ ಅಂದ್ರೂ ಒಂದೇ, ಅಂದರೆ ಋಷಿ ಅಂತ ಅರ್ಥ. ಸೊ ಇಲ್ಲಿಂದ ಈ ಒಂದು ಏನು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇವೆ. ಓಕೆ, ಅಂದರೆ ಏನೋ ಅರ್ಥ, ನಿಮ್ಮ ಪಾಠ ಮುಗಿದ ನಂತರ ವರ್ಡ್ಸ್ ಟು ನೋ ಅಂತ ಏನೇನು ಇರ್ತಾವೆ ನೋಡ್ರಿ, ಅವೆಲ್ಲ ಇಂಪಾರ್ಟೆಂಟ್ ಆಗ್ತದೆ. ಓಕೆ, ಸೊ ಈ ಥರದಂತಹ ಪ್ರಶ್ನೆಗಳನ್ನ ತುಂಬ ಗಮನವಿಟ್ಟು ನೋಡ್ಕೊಳ್ಳಿ ನೀವು. ಓಕೆ, ಆಮೇಲೆ ಇನ್ನೊಂದು ಅಂದರೆ ಡೌಟ್, ಅಂದರೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಹಾಗೂ ಪಾಲಕರಿಗೆ ಇರುವಂತಹ ಡೌಟ್ ಏನಪ್ಪ ಅಂತಂದರೆ, ಆಲ್ರೆಡಿ ಈಗ ಅಲ್ಪಸಂಖ್ಯಾತರ ಎಕ್ಸಾಮು 27ನೇ ತಾರೀಕು ಮುಗಿದಿದೆ ಅಲ್ವಾ ಅಂತೇಳಿ. ಓಕೆ, ಏಪ್ರಿಲ್ 27ನೇ ತಾರೀಕಿಗೆ ಮುಗಿದಿದೆ ಅಲ್ವಾ ಅಂತೇಳಿ ಡೌಟ್ ಇದೆ. ಅದೇನಪ್ಪ ಅಂದ್ರೆ ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆಗಳ ಎಕ್ಸಾಮ್ ಅದು. ಓಕೆ, ಏಪ್ರಿಲ್ 27ನೇ ತಾರೀಕು ನಡೆದಂಥದ್ದು. ಆದರೆ ಈಗೇನು ನಾವು ಮೌಲಾನಾ ಆಜಾದ್ ಅಂತ ಹೇಳ್ತಿದ್ದೀವಿ ನೋಡ್ರಿ, ಸೊ ಇದೇ ಎಕ್ಸಾಮ್ ಬೇರೆ, ಸಪ್ರೇಟ್ ಎಕ್ಸಾಮ್ ಇದು. ಕರ್ನಾಟಕದ ತುಂಬ 250 ಶಾಲೆಗಳ ಇದ್ದಾವೆ ಇವು. ಓಕೆ, ಸೊ ಇವಕ್ಕೂ ಸಹ ಪ್ರವೇಶ ಪರೀಕ್ಷೆಯನ್ನು ತೆಗೆದುಕೊಳ್ತಾರೆ. ನೀವು ಆನ್ಲೈನ್ ಅಪ್ಲಿಕೇಶನನ್ನು ಹಾಕಬೇಕು ಇದಕ್ಕೆ. ಓಕೆ, ಈ ಮಾಹಿತಿ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಈ ವಿಡಿಯೋ ಶೇರ್ ಮಾಡುವ ಮುಖಾಂತರ ನೀವು ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ತಲುಪಿಸಿ. ಓಕೆ, ಸೊ ಹಾಗಾದರೆ ಈಗ ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡೋಣ. ನಮ್ಮ ಪ್ರಶ್ನೆ ಪತ್ರಿಕೆಯ ಮೂರನೇ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಏನಿದೆಪ್ಪ ಅಂತಂದರೆ, meaning of the word broad ಅಂತ ಕೊಟ್ಟಿದ್ದಾರೆ. ಓಕೆ, ಬ್ರಾಡ್ ಎಂಬ ಪದದ ಅರ್ಥವನ್ನು ಹೇಳಬೇಕು ನೀವು. ಆಪ್ಷನ್ಗಳು ನೋಡ್ಕೊತಾ ಹೋಗ್ರಿ. ಗ್ರೇಟ್ ಅಂತ ಇದೆ. ಗ್ರೇಟ್ ಅಂತ ಅರ್ಥ ಏನು? ಶ್ರೇಷ್ಠ ಅಂತ, ಶ್ರೇಷ್ಠ, ಹೌದಾ? ಶ್ರೇಷ್ಠ ಈ ಒಂದು ಬ್ರಾಡ್ ಎಂಬ ಪದಕ್ಕೆ ಸರಿಯಾದ ಉತ್ತರ ಅಲ್ಲ. ಓಕೆ, ಮೊದಲಿಗೆ ನಮಗೆ ಬ್ರಾಡ್ ಅಂದ್ರೇನು ಅಂತ ಗೊತ್ತಾಗಬೇಕಾಗಿರ್ತದಲ್ಲ. ಸೊ ಬ್ರಾಡ್ ಅಂದ್ರೇನು? ವ್ಯಾಪಕ, ಓಕೆ, ಅಥವಾ ವಿಶಾಲ ಅಥವಾ ಅಗಲ ಅಂತ ಬರ್ತದೆ ಬ್ರಾಡ್ ಅಂತ ಅಂತೇಳಿ. ಓಕೆ, ಸೊ ಹಾಗಾದರೆ ಆಪ್ಷನ್ ಏನಾಗಿತ್ತು? ಗ್ರೇಟ್ ಅಂತ ಇದೆ. ಸೊ ಅಂದರೆ ಶ್ರೇಷ್ಠ. ಸೊ ಹಾಗಾಗಿ ಈ ಒಂದು ಆಪ್ಷನ್ ಎ ತಪ್ಪಾದ ಉತ್ತರ. ಆನಂತರ ಆಪ್ಷನ್ ಬಿ ನೋಡ್ರಿ, ವೈಡ್ ಅಂತ ಇದೆ. ಓಕೆ, ವೈಡ್ ಅಂದರೆ ಇದು ಸಹ ವ್ಯಾಪಕ ಅನ್ನುವಂಥ ಮೀನಿಂಗ್ ಕೊಡ್ತದೆ, ವಿಶಾಲ ಅನ್ನುವಂಥ ಮೀನಿಂಗ್ ಕೊಡ್ತದೆ, ಅಗಲ ಎಂಬ ಮೀನಿಂಗ್ ಕೊಡ್ತದೆ. ಸೊ ಹಾಗಾದರೆ ಬ್ರಾಡ್ ಮತ್ತು ವೈಡ್ ಎರಡೂ ಸಹ ಏನಾಯ್ತಿದು? ಸಮಾನಾರ್ಥಕ ಪದ ಅದು. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ? ವೈಡ್ ಅನ್ನುವಂಥದ್ದೇ ಸರಿಯಾದ ಉತ್ತರ. ಓಕೆ, ಬಟ್ ಈ ಮುಂದಿರುವಂತಹ ಶಬ್ದಗಳ ಮೀನಿಂಗನ್ನು ಸಹ ನಾವು ತಿಳಿದುಕೊಳ್ಳೋಣ. ಏನಪ್ಪ ಅಂದರೆ ಹೆಲ್ಪ್ಫುಲ್ ಅಂತ ಕೊಟ್ಟಿದ್ದಾರೆ. ಹೆಲ್ಪ್ಫುಲ್ ಅಂದ್ರೇನು? ಉಪಯುಕ್ತ ಅಂತ ಹೇಳರ್ಥ. ಓಕೆ, ಅದೇ ರೀತಿಯಾಗಿ ನ್ಯಾರೋ ಅಂತಂದ್ರೇನು? ಕಿರಿದಾದ. ಓಕೆ, ಏನು ಕಿರಿದಾದ ಅಂತೇಳಿ, ಕಿರಿದಾದ, ಸಣ್ಣದಾದ ಅಂತೇಳಿ ಬರ್ತದೆ. ಓಕೆ, ಅವರೇನಾದರೂ ಒಂದು ವೇಳೆ ಬ್ರಾಡ್ ಎಂಬ ಪದದ ವಿರುದ್ಧ ಪದವನ್ನು ಕೇಳಿದರೆ ಕಿರಿದಾದ, ಆ್ಯಂಟನಿಮ್ ಕೇಳಿದರೆ ಕಿರಿದಾದ ಅಂತ ಹೇಳ್ತಿದ್ವಿ ನಾವು, ನ್ಯಾರೋ. ಬಟ್ ಅವ್ರು ಏನು ಕೇಳಿದ್ದಾರೆ ಇಲ್ಲಿ? ಮೀನಿಂಗ್ ಕೇಳಿದ್ದಾರೆ. ಸೊ ಹಾಗಾಗಿ ವೈಡ್ ಎಂಬ ಉತ್ತರ ಸರಿಯಾಗಿ ಆಗ್ತದೆ. Okay, option B is the right answer here. Okay, next 24ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಅಂತಂದರೆ what colour is the elephant ಅಂತ ಕೊಟ್ಟಿದ್ದಾರೆ. ಓಕೆ, ಆನೆಯ ಬಣ್ಣ ಯಾವುದು ಅಂತೇಳಿ. ಸೊ ಈ ಒಂದು ಪ್ರಶ್ನೆಯನ್ನು ಯಾವ ಪಾಠದಿಂದ ತೆಗೆದುಕೊಂಡಿದ್ದಾರೆ ಅಂತಂದರೆ ನಿಮ್ಮ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಇದೆ ನೋಡ್ರಿ, ಪಾರ್ಟ್ 1, ಅದರಲ್ಲಿ the elephant ಅಂಥೇಳಿ ಒಂದು ಪದ್ಯ ಇದೆ, ಹೌದಾ, ಪೋಯಮ್ ಇದೆ. ಆ ಪಾಠದಿಂದ ಈ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದಾರೆ. ಸೊ ಹಾಗಾದರೆ ಆ ಪಾಠವನ್ನೇ ಓಪನ್ ಮಾಡಿ ಈ ಒಂದು ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ ನಾವೀಗ. ಓಕೆ, ಈಗ ನಿಮ್ಮ ಪಾಠದಲ್ಲಿರುವಂತಹ ಪೋಯಮನ್ನೇ ನಾನು ಓಪನ್ ಮಾಡಿದ್ದೇನೆ, the elephant ಅನ್ನುವಂಥದ್ದು, ಹೌದಾ. ಸೊ ಇದರಲ್ಲಿ ಆನ್ಸರ್ ಇದೆ ನೋಡ್ರಿ. ಏನಪ್ಪ ಅಂತಂದರೆ the elephant is big, the elephant is grey, the elephant walks for miles each day ಅಂತ ಹೇಳಿದ್ರೆ ಇಲ್ಲಿ ಗೊತ್ತಿದೆ ನೋಡ್ರಿ. ಏನು ಕೇಳಿದರೆ ಆನೆಯ ಬಣ್ಣವನ್ನು ಕೇಳಿದ್ರೆ ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಸೆಕೆಂಡ್ ಲೈನಲ್ಲಿದೆ the elephant is grey. ಹಾಗಾದರೆ ಉತ್ತರ ಏನು? ಗ್ರೇ ಅನ್ನುವಂಥದ್ದು, ಬೂದು ಬಣ್ಣ. ಸೊ ಹಾಗಾದರೆ ಆನ್ಸರ್ ಗೊತ್ತಾಯ್ತು ನಮ್ಗೆ. ಮತ್ತೆ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡೋಣ ಈಗ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿ, 25ನೇ ಪ್ರಶ್ನೆ, how long does the elephant walk each day ಅಂತ ಇದೆ. ಅಂದರೆ ಒಂದು ದಿನಕ್ಕೆ ಆನೆ ಎಷ್ಟು ದೂರವನ್ನು ಕ್ರಮಿಸ್ತಿತ್ತು ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳು ನೋಡ್ರಿ, ಮೈಲ್ಸ್, ಮೀಟರ್ಸ್, ಸೆಂಟಿಮೀಟರ್ಸ್, ಡೆಸಿಮೀಟರ್ಸ್ ಅಂತ ಇದೆ. ಸೊ ಈ ಒಂದು ಪ್ರಶ್ನೆ ಸಹ the elephant ಅಂತ ನಿಮಗೇನು ಪದ್ಯ ಇದೆ ಆ ಒಂದು ಪಾಠದಿಂದನೇ ಬಂದಿದೆ. ಸೊ ಹಾಗಾದರೆ ಅದನ್ನು ಆ ಪಾಠವನ್ನು ಓಪನ್ ಮಾಡಿ ಇದಕ್ಕೆ ಆನ್ಸರ್ಗಳನ್ನು ಕಂಡುಹಿಡೋಣ ನಾವು. ಓಕೆ, ಇಲ್ಲಿನೇ ಕೊಟ್ಟಿದ್ದಾರೆ ನೋಡ್ರಿ ಒಂದನೇ ಪ್ಯಾರಾದಲ್ಲಿ, the elephant walks for miles each day ಅಂದರೆ ಮೈಲುಗಟ್ಟಲೆ ಅದೇನು ಮಾಡ್ತಿತ್ತು, ಒಂದು ದಿನವನ್ನು ದಿನಕ್ಕೆ ನಡೀತಿತ್ತು ಅಂಥೇಳಿ. ಓಕೆ, ಸೊ ಹಾಗಾದರೆ ಈಗ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡೋಣ. How long does the elephant walk each day ಅಂದರೆ ಮೈಲ್ಸ್ ಅನ್ನುವಂಥದ್ದು ಇದಕ್ಕೆ ಆನ್ಸರು ಸರಿಯಾದ ಉತ್ತರ. ಓಕೆ, ಹಾಗೆ 26ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ 26ನೇ ಪ್ರಶ್ನೆ ಅಂತಂದರೆ I smell with my dash ಅಂತ ಕೊಟ್ಟಿದ್ದಾರೆ. ಅಂದರೆ ನಮ್ಮ ದೇಹದ ಯಾವ ಭಾಗದ ಸಹಾಯದಿಂದ ನಾವು ಏನು ಸುಗಂಧವನ್ನು ಅಥವಾ ವಾಸನೆಯನ್ನು ಗ್ರಹಿಸ್ತೇವೆ ಅಂತ ಕೇಳಿದ್ದಾರೆ. ಸೊ I ಅಂತ ಇದೆ, ಕಣ್ಣುಗಳಿಂದ ನಾವು ನೋಡ್ತೇವೆ. ಸೊ ಹಾಗಾಗಿ ಈ ಒಂದು ಆಪ್ಷನು ತಪ್ಪಾಗ್ತದೆ. ಓಕೆ, ಟಂಗ್ ಅಂತ ಕೊಟ್ಟಿದ್ದಾರೆ. ಟಂಗ್ ಅಂದರೆ ನಾಲಿಗೆ, ನಾಲಿಗೆಯಿಂದ ನಾವು ರುಚಿಯನ್ನು ನೋಡ್ತೇವೆ, ಹೌದಲ್ವಾ? ಹಾಗಾದರೆ ಈ ಒಂದು ಆಪ್ಷನು ತಪ್ಪಾಗ್ತದೆ. ಸ್ಟೊಮಕ್ ಇದೇನು ಮಾಡ್ತದೆ, ನಾವು ತಿಂದಂತಹ ಆಹಾರವನ್ನು ಜೀರ್ಣ ಮಾಡ್ತದೆ. ಸೊ ಹಾಗಾಗಿ ಇದು ಸಹ ತಪ್ಪು. ಬಟ್ ನೋಸ್, ಮೂಗಿನ ಸಹಾಯದಿಂದ ನಾವು ವಾಸನೆಯನ್ನು ಕಂಡುಹಿಡಿತೇವೆ. ಸೊ ಹಾಗಾಗಿ I smell with my nose ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಓಕೆ, ಹಾಗೆ 27ನೇ ಪ್ರಶ್ನೆಯನ್ನು ನೋಡೋಣ.
ಏನಿದೆ ಇಲ್ಲಿ ಅಂತಂದರೆ, how is the elephant trunk? Okay, elephant ಅಂತ ಮತ್ತೆ ಬಂತು. ಸೊ ಈ ಒಂದು ಪ್ರಶ್ನೆ ಎಲ್ಲಿಂದ ತೆಗೆದುಕೊಂಡಿದ್ದೇವಪ್ಪ ಅಂತಂದರೆ the elephant ಎಂಬ ಪಾಠದಿಂದ ಅಥವಾ ಪೊಯಮಿಂದ ತೆಗೆದುಕೊಂಡಿದ್ದೇವೆ. ಓಕೆ, ಏನು ಕೇಳಿದಾರೆ ಅವರು? How long is the elephant trunk? So broad, small, tiny, long ಅಂತ ಇದೆ. ಓಕೆ, ಸೊ ಹಾಗಾದರೆ ಎಲಿಫೆಂಟ್ ಟ್ರಂಕ್ ಅಥವಾ ಸೊಂಡಿಲು ಹೇಗಿತ್ತು ಅಂತ ನೋಡೋಣ ಈಗ. ಸೊ ಆ ಒಂದು ಪಾಠವನ್ನು ತೆಗೆದುಕೊಂಡು ನೋಡೋಣ ನಾವೀಗ. ಇಲ್ಲಿ ಎರಡನೇ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, his trunk is long ಅಂತೇಳಿ, ಹೌದಾ? ಅಂದರೆ ಆನೆಯ ಸೊಂಡಿಲು ಉದ್ದವಾಗಿತ್ತು ಅಂತೇಳಿ. ಸೊ ಹಾಗಾದರೆ ನಮ್ಗೆ ಉತ್ತರ ಸಿಕ್ತಲ್ವಾ, ಲಾಂಗ್ ಅನ್ನುವಂಥದ್ದು. ಸೊ ಹಾಗಾದರೆ ಮತ್ತೆ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡೋಣ. ಸೊ ಉತ್ತರ ಯಾವುದೈತಿ ಇಲ್ಲಿ? ಲಾಂಗ್ ಅನ್ನುವಂಥದ್ದು. ಓಕೆ, ಅಂದರೆ ಆನೆಯ ಸೊಂಡಿಲು ಲಾಂಗೇ ಇರ್ತದೆ ಯಾವಾಗಿದ್ರು, ಹೌದಾ? ನೆಕ್ಸ್ಟ್ 28ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಅಂತಂದ್ರೆ, which is the forest animal among the given option ಅಂತ ಕೊಟ್ಟಿದ್ದಾರೆ. ಅಂದರೆ ನಾಲ್ಕು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ, ಅಂದರೆ ನಾಲ್ಕು ಪ್ರಾಣಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನೀವು ಕಾಡು ಪ್ರಾಣಿ ಯಾವುದು ಅಂತೇಳಿ ಕಂಡುಹಿಡಬೇಕು. ಒಂದನೇದು ನೋಡ್ರಿ, ಫಾಕ್ಸ್, ಹೌದು ಅಲ್ವಾ? ಫಾಕ್ಸ್ ಅಂತೂ ನಮ್ಮ ಊರಿನಲ್ಲಿ ಇರೋದಿಲ್ಲ, ಇವು ಕಾಡಿನಲ್ಲೇ ಇರ್ತಾವೆ. ಸೊ ಹಾಗಾಗಿ ಇದೇ ಒಂದು ಸರಿಯಾದ ಉತ್ತರ ಅದರಲ್ಲಿ. ಆಮೇಲೆ ಶೀಪ್, ಕುರಿ, ನಾವು ಅಂದರೆ ಊರಿನಲ್ಲಿ ಸಾಕ್ತಾರೆ ಅದನ್ನು. ಗೋಟು, ಇದನ್ನು ಸಹ ಸಾಕ್ತಾರೆ, ಅಂದರೆ ಊರಿನಲ್ಲಿರ್ತದೆ. ಕೌ, ಇದನ್ನು ಸಹ ನಾವು ಸಾಕ್ತೇವೆ. ಸೊ ಹಾಗಾದರೆ ಕಾಡಿನಲ್ಲಿ ವಾಸಿಸುವಂಥ ಪ್ರಾಣಿ ಯಾವುದು? ಫಾಕ್ಸ್, ನರಿ ಅನ್ನುವಂಥದ್ದು, ಹೌದಲ್ವಾ? ನೆಕ್ಸ್ಟ್ 29ನೇ ಪ್ರಶ್ನೆಯನ್ನು ನೋಡೋಣ ನಾವೀಗ. What does the elephant trunk come out for ಅಂತೇಳಿ, ಅಂದರೆ ಆನೆಯ ಸೊಂಡಿಲು ಯಾವುದಕ್ಕೆ ಹೊರಗೆ ಬರ್ತಿತ್ತು, ಹೌದಾ? ಸೊ ಅಂತ ಕೇಳಿದ್ದಾರೆ. ಕಮ್ ಔಟ್ ಫಾರ್ ಅಂತಂದರೆ ಏನನ್ನು ತೆಗೆದುಕೊಳ್ಳಿಕ್ಕೆ ಅದು ಸೊಂಡಿಲನ್ನು ಚಾಚ್ತಿತ್ತು ಅಂತ ಕೇಳಿದ್ದಾರೆ. ಸೊ ಇದನ್ನು ಸಹ ಯಾವ ಪಾಠದಿಂದ ಬಂದಿದೆ? The elephant ಎಂಬ ಪದ್ಯದಿಂದ ಬಂದಿದೆ. ಸೊ ಹಾಗಾದರೆ ಆ ಪದ್ಯವನ್ನೇ ಓಪನ್ ಮಾಡಿ ಆನ್ಸರನ್ನು ಹುಡ್ಕೊಂಡು ನಾವೀಗ. ಎರಡನೇ ಪ್ಯಾರಾದಲ್ಲಿ ಆನ್ಸರ್ ಇದೆ ನೋಡ್ರಿ ನಮಗೆ. His trunk is long and oh what fun when it comes out for a cake or bun. ಅಂದರೆ when it comes out for a cake or bun ಅಂತೇಳಿ, ಅಂದರೆ ಕೇಕ್ ಅಥವಾ ಬನ್ ಬೇಕಾಗಿದ್ದಲ್ಲಿ ಅದು ತನ್ನ ಸೊಂಡಿಲನ್ನು ಚಾಚ್ತಿತ್ತು ಅಂತೇಳಿ ಅರ್ಥ, ಹೌದಲ್ವಾ? ಸೊ ಆನ್ಸರ್ ನಮ್ಗೆ ಗೊತ್ತಾಯಿತು, ಕೇಕ್ ಆರ್ ಬನ್ ಅಂತೇಳಿ. ಮತ್ತೆ ನಾವು ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡೋಣ ಈಗ. ಕ್ವಶನ್ ನೋಡಿ, what does the elephant trunk come out for ಅಂಥೇಳಿ. ಸೊ ಇದಕ್ಕೆ ಸರಿಯಾದ ಉತ್ತರ ರೀಡಿಂಗ್ ಅಲ್ಲ, ಡ್ಯಾನ್ಸಿಂಗ್ ಅಲ್ಲ, ಕೇಕ್ ಆರ್ ಬನಾನಾ ಅಲ್ಲ. ಸರಿಯಾದ ಉತ್ತರ ಕೇಕ್ ಆರ್ ಬನ್ ಅನ್ನುವಂಥದ್ದು, ಹೌದಲ್ವಾ?
ನೆಕ್ಸ್ಟ್ ಈ 30ನೇ ಪ್ರಶ್ನೆ ನೋಡೋಣ. ಏನು ಕೊಟ್ಟಿದ್ದಾರೆ? Many people can ride on the elephant, why ಅಂತ ಕೊಟ್ಟಿದ್ದಾರೆ. ಅಂದರೆ ಆನೆಯ ಮೇಲೆ ಬಹಳಷ್ಟು ಜನರು ಸವಾರಿಯನ್ನು ಮಾಡ್ಬೋದು, ಏಕೆ ಅಂತ ಕೊಟ್ಟಿದ್ದಾರೆ, ಕೇಳಿದ್ದಾರೆ ನಮಗವರು. ಸೊ ಆಪ್ಷನ್ಗಳು ನೋಡ್ರಿ, elephant back is broad, elephant trunk is long, elephant back is small, fulfilling ಅಂಥೇಳಿ. ಓಕೆ, ಇಲ್ಲಿ ಆಪ್ಷನ್ಗಳನ್ನ ನೋಡಿ ನಾವು ಆನ್ಸರ್ನ ಹೇಳ್ಬೋದು. ಆಪ್ಷನ್ ಎ ನೋಡ್ರಿ, ಎಲಿಫೆಂಟ್ ಬ್ಯಾಕ್ is broad, ಹೌದಲ್ವಾ? ಅಂದರೆ ಆನೆಯ ಬೆನ್ನು ತುಂಬ ಅಗಲವಾಗಿದೆ ಅಥವಾ ವಿಶಾಲವಾಗಿದೆ ಅಂತೇಳಿ. ಸೊ ಹೌದಲ್ವಾ? ಸೊ ಅದರ ಬೆನ್ನು ತುಂಬ ಅಗಲವಾಗಿದೆ ಅಥವಾ ದೊಡ್ಡದಾಗಿದೆ ಅಥವಾ ವಿಶಾಲವಾಗಿದೆ, ಆ ಕಾರಣಕ್ಕಾಗಿಯೇ ಅದರ ಮೇಲೆ ಬಹಳಷ್ಟು ಜನರು ಸವಾರಿಯನ್ನು ಮಾಡ್ಬೋದು. ಸೊ ಹಾಗಾದರೆ ಇದೇ ಒಂದು ಆನ್ಸರು ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಆಪ್ಷನ್ನು ಸಹ ನೋಡೋಣ. ಏನಿದೆ ಅಂತಂದರೆ ಎಲಿಫೆಂಟ್ ಟ್ರಂಕ್ is long, ಆನೆಯ ಸೊಂಡಲು ಉದ್ದವಾಗಿದೆ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಆನೆಯ ಮೇಲೆ ಬಹಳಷ್ಟು ಜನರು ಸವಾರಿಯನ್ನು ಮಾಡ್ಬೋದಾ? ಅಲ್ಲ. ಎಲಿಫೆಂಟ್ ಟ್ರಂಕ್ ಉದ್ದ ಇದ್ದರೆ ಈ ಸವಾರಿಯನ್ನು ಬಹಳಷ್ಟು ಜನರು ಸವಾರಿಯನ್ನು ಹೇಗೆ ಮಾಡ್ಬೋದು? ಆ ಸೊಂಡಿಲ ಮೇಲೆ ಸವಾರಿ ಅಂತೂ ಮಾಡೋಕ್ಕೆ ಬರೋದಿಲ್ಲ, ಬೆನ್ನು ಮೇಲೆ ಮಾಡಬೇಕು. ಸೊ ಹಾಗಾಗಿ ಈ ಒಂದು ಆಪ್ಷನ್ನು ಇಲ್ಲಿ ತಪ್ಪಾಗ್ತದೆ. ಆಮೇಲೆ ಎಲಿಫೆಂಟ್ ಬ್ಯಾಕ್ is small ಅಂತ ಕೊಟ್ಟಿದ್ದಾರೆ. ಓಕೆ, ಅದರ ಬೆನ್ನು ಚಿಕ್ಕದಾಗಿದ್ದರೆ ಅದು ಹೇಗೆ ಅದರ ಮೇಲೆ ಬಹಳಷ್ಟು ಜನರು ಸವಾರಿಯನ್ನು ಮಾಡೋಕ್ಕಾಗುತ್ತೆ? ಬರೋದಿಲ್ಲಲ್ವಾ? ಸೊ ಹಾಗಾಗಿ ಇದು ತಪ್ಪು. ಫುಲ್ಫಿಲ್ಲಿಂಗ್ ಅಂತೂ ಅಷ್ಟೊಂದು ಸರಿಯಾದ ಉತ್ತರ ಅಲ್ಲ. ಸೊ ಬದಲಾಗಿ ಇದಕ್ಕೆ ಸರಿಯಾದ ಉತ್ತರ ಏನು ಬರ್ತದಪ್ಪ ಅಂತಂದರೆ the elephant back is broad ಅನ್ನುವಂಥದ್ದು. ಈ ಪ್ರಶ್ನೆಯನ್ನು ಸಹ the elephant ಎಂಬ ಪೊಯಮಿಂದ ಪಡೆದುಕೊಂಡಿದ್ದೇವೆ ನಾವು, ಹೌದಾ? ಸೊ ಬೇಕಾದರೆ ಇದನ್ನು ನಾವು ಆ ಪದ್ಯವನ್ನೇ ಓಪನ್ ಮಾಡಿ ನೋಡೋಣ. ಈಗ ಇಲ್ಲಿ ನೋಡ್ಬೋದು ನೀವು, ಮೂರನೇ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ, the elephant is big, his ears are wide, his back is broad for all to ride. ಹೌದಾ? His back is broad for all to ride ಅಂದರೆ ಬ್ಯಾಕ್ is broad ಅಂತ ಕೊಟ್ಟಿದ್ದಾರೆ, ಅಗಲವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಆ ಕಾರಣಕ್ಕಾಗಿ ಭಾಳಷ್ಟು ಜನರು ಆ ಒಂದು ಆನೆಯ ಮೇಲೆ ಸವಾರಿಯನ್ನು ಮಾಡ್ಬೋದು ಅಂತ ಅರ್ಥ. ಸೊ ಆನ್ಸರ್ ನಿಮಗೆ ಗೊತ್ತಾಯಿತು, ಹೌದಲ್ವಾ? ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡೋಣ ನಾವೀಗ. Many people can ride on the elephant, why ಅಂತ ಕೇಳಿದ್ರು, because the elephant back is broad ಅಂತೇಳಿ ಆನ್ಸರ್ ನಾವು ಕಂಡು ಹಿಡ್ಕೊಂಡಿದ್ವಿ, ಹೌದಾ? ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿ, where does the elephant take the children? ಹೌದಲ್ವಾ? ಇದು ಸಹ the elephant ಎಂಬ ಪೊಯಮಿಂದನೇ ಬಂದಿದೆ. ಏನು ಕೇಳಿದಾರಪ್ಪ ಅಂತಂದ್ರೆ ಆನೆ ಮಕ್ಕಳನ್ನು ಎಲ್ಲಿಗೆ ಸುತ್ತಾಡಲು ಕರೆದುಕೊಂಡು ಹೋಗ್ತಾ ಇತ್ತು ಅಂತ ಕೇಳಿದ್ದಾರೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಬರ್ತೈತಪ್ಪ ಅಂತಂದ್ರೆ ಝೂ ಅನ್ನುವಂಥದ್ದು ಬರ್ತದೆ. ಆಪ್ಷನ್ 2 ಝೂ, ಹೌದಾ? ಪ್ರಾಣಿ ಸಂಗ್ರಹಾಲಯ ಅಥವಾ ಮೃಗಾಲಯ ಅಂತ ಹೇಳ್ತೇವೆ ನಾವು. ಇದಕ್ಕೆ ಅವು ಆನ್ಸರ್ ಏನು? ಝೂ ಅನ್ನುವಂಥದ್ದು. ಇದನ್ನು ಸಹ ನಾವು ಬೇಕಾದರೆ ಆ ಪದ್ಯವನ್ನು ಓಪನ್ ಮಾಡಿ ನೋಡೋಣ. ಈಗ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಲಾಸ್ಟ್ ಪ್ಯಾರಾದಲ್ಲಿ, the elephant is big, he is kind too, he carries the children round the zoo. ಇಲ್ಲಿದೆ ನೋಡ್ರಿ, ರೌಂಡ್ the zoo, ಹೌದಲ್ವಾ? ಈ ಒಂದು ಪ್ರಶ್ನೆಗೆ ಝೂ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿತ್ತು. ಅಂದರೆ ಏನು, ನೀವು ನಿಮ್ಮ ಪಠ್ಯಪುಸ್ತಕದಲ್ಲಿರುವಂತಹ ಒಂದೊಂದು ಲೈನನ್ನು ಸಹ ಬಿಡಬಾರ್ದು, ಅವಾಗ ಮಾತ್ರ ನಿಮಗೆ ಹೆಚ್ಚು ಅಂಕಗಳು ಬರಲಿಕ್ಕೆ ಸಾಧ್ಯ ಆಗ್ತದೆ, ಹೌದಾ? ಸೊ ಈಗ ಈ ಒಂದು ವಿಡಿಯೋದಲ್ಲಿ ಇಷ್ಟು ಪ್ರಶ್ನೆಗಳನ್ನ ಮಾತ್ರ ಸಾಲ್ವ್ ಮಾಡೋಣ, ಮತ್ತು ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕಪ್ಪ ಅಂತಂದರೆ, ಈ ಒಂದು ಮೌಲಾನಾ ಆಜಾದ್ ಶಾಲೆಯ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ಆದಷ್ಟು ಜನರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡೋ ಮುಖಾಂತರ ತಲುಪಿಸಿ. ಓಕೆ, ಆಮೇಲೆ ಆವಾಗಲೇ ನಾನು ಹೇಳ್ದಂಗೆ ನಿಮಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತಂದರೆ ಇದೇ ತಿಂಗಳು 10ನೇ ತಾರೀಕು, ಅಂದರೆ ಮೇ 10, 2025 ಲಾಸ್ಟ್ ಡೇಟ್ ಇದೆ. ಓಕೆ, ಸೊ ನೀವು ಆದಷ್ಟು ಬೇಗ ಈ ಒಂದು ಎಕ್ಸಾಮ್ಗೆ ಅಪ್ಲಿಕೇಶನನ್ನು ಹಾಕಿ. ಓಕೆ, ಆಮೇಲೆ ಡೌಟ್ ಏನಿತ್ತಪ್ಪ ಅಂತಂದರೆ ಆಲ್ರೆಡಿ ಅಲ್ಪಸಂಖ್ಯಾತರ ಎಕ್ಸಾಮ್ ಆಲ್ರೆಡಿ 27ನೇ ತಾರೀಕು, ಅಂದರೆ ಏಪ್ರಿಲ್ 27ನೇ ತಾರೀಕು ನಡೆದಿದೆ ಅಂತೆ ಭಾಳಷ್ಟು ಜನರಿಗೆ ಡೌಟ್ ಇತ್ತು. ಓಕೆ, ಅದು ಮೊನ್ನೆ ನಡೆದಿದ್ದು, ಅಂದರೆ 27ನೇ ತಾರೀಕು ನಡೆದಿದ್ದು ಮೊರಾರ್ಜಿ ಅಲ್ಪಸಂಖ್ಯಾತರ ಎಕ್ಸಾಮ್ ಅದು. ಇದು ಏನಪ್ಪ ಅಂದರೆ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಪ್ರವೇಶ ಪರೀಕ್ಷೆ, ಇದೇ ಸಪ್ರೇಟ್ ಎಕ್ಸಾಮು. ಓಕೆ, ಸೊ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟು ಮೇ 10, ಹಾಗೆ ಎಕ್ಸಾಮು ಮೇ 18 ಅಂತ ನೋಟಿಫಿಕೇಷನಲ್ಲಿ ಹೇಳಿದ್ದಾರೆ. ಇದು ತಾತ್ಕಾಲಿಕ ದಿನಾಂಕವಾಗಿದೆ. ಇದು ಅದೇ ದಿನ ಎಕ್ಸಾಮ್ ಆಗ್ಬೋದು, ಇಲ್ಲಪ್ಪ ಅಂತಂದರೆ ಮುಂದೆನೂ ಹೋಗ್ಬೋದು. ಓಕೆ, ಸೊ ನೀವು ಅಪ್ಲಿಕೇಶನನ್ನು ನಿಮಗೆ ಹಾಕ್ಲಿಕ್ಕೆ ಬಂದರೆ ನೀವೇ ಹಾಕಿ, ಇಲ್ಲಪ್ಪ ಅಂತಂದರೆ ಈ ಒಂದು ಮೊಬೈಲ್ ನಂಬರ್ ಏನು ಕೊಟ್ಟಿದ್ದೇವೆ ನೋಡಿ ನಾವು, ಈ ಒಂದು ಮೊಬೈಲ್ ನಂಬರ್ಗೆ ನೀವು ನಿಮ್ಮ ದಾಖಲಾತಿಗಳನ್ನು ವಾಟ್ಸಪ್ ಮೂಲಕ ಸೆಂಡ್ ಮಾಡಿದರೆ ನಾವೇ ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ನಿಮಗೆ ಅಪ್ಲಿಕೇಶನನ್ನು ಹಾಕಿಕೊಡ್ತೀವಿ. ಓಕೆ, ಆಮೇಲೆ ಈ ಒಂದು ಪ್ರವೇಶ ಪರೀಕ್ಷೆಗೆ ನೀವು ತಯಾರಿಯನ್ನು ನಡೆಸಿದರೆ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ಈ ಒಂದು ಇದೇ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಅದನ್ನು ಸಹ ನಾವು ಅತಿ ಕಡಿಮೆ ಶುಲ್ಕವನ್ನು ತೆಗೆದುಕೊಂಡು ಫೀಯನ್ನು ತೆಗೆದುಕೊಂಡು ನಿಮಗೆ ವಾಟ್ಸಪ್ ಮೂಲಕ PDFಗಳನ್ನ ಸೆಂಡ್ ಮಾಡ್ತೇವೆ. ಓಕೆ, ನೀವು ಗೂಗಲ್ ಪೇ ಅಥವಾ ಫೋನ್ಪೇ ಮಾಡಿದರೆ ನಾವು ಆದಷ್ಟು ಬೇಗ ಈ ಒಂದು ವಾಟ್ಸಪ್ ಅಂದರೆ ನಿಮ್ಮ ವಾಟ್ಸಪ್ಗೆ ಮಾಡಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೇವೆ. ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಸಿಗೋಣ. ಜೈ ಹಿಂದ್.